ನಾಗಮಂಗಲದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವತಿಯಿಂದ ಕಂದಾಯ ಇಲಾಖೆಯಲ್ಲಿ ವಿವಿಧ ಜಿಲ್ಲೆಗಳಲ್ಲಿ ಖಾಲಿ ಇರುವ 1000 ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಸಂಬಂಧಿಸಿದಂತೆ ಕಡ್ಡಾಯ ಕನ್ನಡ ಭಾಷೆ ಪರೀಕ್ಷೆ ನಡೆಯುತ್ತಿದ್ದು, 432 ಅಭ್ಯರ್ಥಿಗಳು ಪರೀಕ್ಷೆಗೆ ನೋಂದಾಯಿಸಿಕೊಂಡಿದ್ದು, ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮ ವಹಿಸಿ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನಾಗಮಂಗಲ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಜಯರಾಮ್, ಜಾಗೃತ ದಳ ಸದಸ್ಯರಾದ ಚಂದ್ರು ಟಿ, ಪರೀಕ್ಷಾ ವೀಕ್ಷಕರಾದ ಸ್ವಾಮಿ ಜಿಎಂ ಉಪಸ್ಥಿತರಿದ್ದರು.
ಯಾವುದೇ ಕಾಲುಂಗುರ ಇರ್ಬೋದು ಅಥವಾ ಇನ್ಯಾವುದೋ ಕಿವಿ ಓಲೆಗಳಿರ್ಬೋದು ಅಥವಾ ಕೈ ಬಳೆಗಳಿರ್ಬೋದು, ಅದು ಯಾವುದನ್ನು ಧರಿಸಲಿಕ್ಕೆ ಅವಕಾಶ ಇಲ್ಲ. ಜೊತೆಗೆ ನಿಮ್ಮ ಮುಖಕ್ಕೆ ಯಾವುದೇ ಮಾಸ್ಕನ್ನು ಹಾಕುವಂತಿಲ್ಲ. ನಿಮ್ಮ ಕಿವಿ ಇರ್ಬೋದು, ಮೂಗಿರ್ಬೋದು ಅಥವಾ ಬಾಯಿ ಇರ್ಬೋದು, ಇದನ್ನು ಯಾವುದೇ ಮುಚ್ಚಿಕೊಂಡು ಪರೀಕ್ಷಾ ಹಾಲನ್ನು ಪ್ರವೇಶ ಮಾಡಲಿಕ್ಕೆ ಅವಕಾಶ ಇಲ್ಲ. ಇದನ್ನು ಎಲ್ಲರೂ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಜೊತೆಗೆ ಅದು ಹೇಳಿದ್ನಿ, ನಿಮ್ಮ ಪುರುಷ ಅಭ್ಯರ್ಥಿಗಳು ಯಾರಿದ್ದಾರೆ ಅವ್ರಿಗೆ ಯಾರಿಗೂ ಕೂಡ ಫುಲ್ ಶರ್ಟನ್ನು ಹಾಕೊಂಡು ಬರಲಿಕ್ಕೆ ಅವಕಾಶ ಇಲ್ಲ. ಎಲ್ಲರೂ ಕೂಡ ಹಾಫ್ ಶರ್ಟನ್ನೇ ಧರಿಸ್ಕೊಂಡು ಬರಬೇಕು. ಜೊತೆಗೆ ನಿಮ್ಮ ಇತ್ತೀಚಿನ ಯಾವುದು ಎಲೆಕ್ಟ್ರಾನಿಕ್ ವಸ್ತುಗಳು ಅಂತ ಏನೇನಿದೆ, ಅದು ಮೊಬೈಲ್ ಇರ್ಬೋದು, ಇಯರ್ಫೋನ್ ಇರ್ಬೋದು, ಬ್ಲೂಟೂತ್ ಇರ್ಬೋದು ಅಥವಾ ಒಂದು ಸ್ಮಾರ್ಟ್ ವಾಚ್ ಇರ್ಬೋದು, ಯಾವುದೇ ಗಡಿಯಾರವನ್ನು ಕೂಡ ಎತ್ಕೊಂಡು ಹೋಗ್ಲಿಕ್ಕೆ, ಮೆಟಲ್ ವಸ್ತುಗಳು ಯಾವ್ಯಾವ್ದಿದೆ ಅದು ಯಾವುದನ್ನು ಕೂಡ ಕ್ಯಾರಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಅದನ್ನು ನೀವೆಲ್ಲರೂ ಈಗಲೇ ಪರಿಶೀಲನೆ ಮಾಡ್ಕೊಳ್ಳಿ. ನಂತರ ನೀವು ಪರೀಕ್ಷೆ ಹಾಲನ್ನು ಪ್ರವೇಶ ಮಾಡಬೇಕಾದ್ರೆ ನಿಮ್ಮ ಪ್ರವೇಶ ಪತ್ರ ನಿಮ್ಮ ಕೈಯಲ್ಲಿರಬೇಕು. ಆ ಪ್ರವೇಶ ಪತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಗುರುತಿನ ಚೀಟಿ ನಿಮ್ಮಲ್ಲಿ ಇರಬೇಕು. ಸರ್ಕಾರದ ಯಾವುದಾದರೂ ಒಂದು ಗುರುತಿನ ಚೀಟಿ ನಿಮ್ಮ ಹತ್ರ ಇರಬೇಕು. ಆಧಾರ್ ಕಾರ್ಡು ಅಥವಾ DL ಅಥವಾ ಇನ್ಯಾವುದೋ ಒಂದು ನಿಮ್ಮ ಗುರುತನ್ನು ಗುರುತಿಸ್ತಕ್ಕಂಥ ಒಂದು ಐಡೆಂಟಿ ಕಾರ್ಡು ನಿಮ್ಮಲ್ಲಿ ಇರಬೇಕಾಗ್ತದೆ. ಆ ಐಡೆಂಟಿ ಕಾರ್ಡು ಮತ್ತು ನಿಮ್ಮ ಅಡ್ಮಿಷನ್ ಟಿಕೆಟು ಎರಡು ಫೋಟೋ ಟ್ಯಾಲಿ ಆಗಬೇಕು, ನಿಮ್ಮ ಹೆಸರು ಕೂಡ ಟ್ಯಾಲಿ ಆಗಬೇಕು. ಇದೆಲ್ಲರೂ ಕೂಡ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ನಿಮಗೆ ಪರೀಕ್ಷಾ ಹಾಲ್ಗೆ 10 ಗಂಟೆಗೆ ನಾವು ಪ್ರವೇಶವನ್ನು ಬಿಡ್ತೀವಿ. 9:50ಕ್ಕೆ ನಾವು ಪ್ರವೇಶವನ್ನು ಬಿಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಎಲ್ಲ ಅಭ್ಯರ್ಥಿಗಳು ಕೂಡ ತಪಾಸಣೆಗೆ ಒಳಗಾಗಿ ಪ್ರವೇಶವನ್ನು ಪಡ್ಕೊಳ್ಬೇಕು. ಆ ಪ್ರವೇಶಕ್ಕೆ ಸಂಬಂಧಪಟ್ಟಾಗೆ ನಿಮ್ಮ ಕೊಠಡಿ ಯಾವ ಯಾವ ರೂಮ್ನಲ್ಲಿ ನಿಮ್ಮ ನಂಬರು ಅಲಾಟ್ ಆಗಿದೆ ಅಂತೇಳಿ ಡಿಸ್ಪ್ಲೇ ಮಾಡಿದ್ದೀವಿ. ಆ ಡಿಸ್ಪ್ಲೇನ ನೀವೆಲ್ಲರೂ ಕಂಪಲ್ಸರಿ ನೋಡ್ಕೊಳ್ಬೇಕಾಗ್ತದೆ. ಜೊತೆಗೆ ನಮ್ಮ KA ನಿರ್ದೇಶನದ ಪ್ರಕಾರ ಏನೇನು ಟೈಮಿಂಗ್ಸಲ್ಲಿ ಏನೇನು ಪ್ರಕ್ರಿಯೆ, ಎಕ್ಸಾಮ್ ಪರೀಕ್ಷಾ ಪ್ರಕ್ರಿಯೆಗಳು ನಡೀತವೆ ಅದನ್ನು ಕೂಡ ಅಲ್ಲಿ ಮುಂಭಾಗದಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ. ಮೊದಲನೇ ಬೆಲ್ ಯಾವಾಗ ಆಗುತ್ತೆ, ಎರಡನೇ ಬೆಲ್ಲು, ಮೂರನೇ ಬೆಲ್ಲು, ನಾಲ್ಕನೇ ಬೆಲ್ಲು, ಐದನೇ ಬೆಲ್ಲು, ಆರನೇ ಬೆಲ್ಲು ಮತ್ತು ಕೊನೆಯ ಬೆಲ್ಲು ಯಾವ ಟೈಮಲ್ಲಿ ಆಗ್ತದೆ ಅಂತೇಳಿ ಡಿಸ್ಪ್ಲೇ ಮಾಡಿದ್ದೀವಿ. ಅದನ್ನು ಕೂಡ ಎಲ್ಲ ಅಭ್ಯರ್ಥಿಗಳು ಕಟ್ಟುನಿಟ್ಟಿನಲ್ಲಿ ಪಾಲಿಸ್ಕೊಳ್ಬೇಕಾಗ್ತದೆ.
ಪದವಿ ಪೂರ್ವ ಕಾಲೇಜು ನಾಗಮಂಗಲ. ಇಲ್ಲಿ 29/9/2024ರಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವರು ನಡೆಸ್ತಕ್ಕಂಥ ಗ್ರಾಮ ಲೆಕ್ಕಾಧಿಕಾರಿಗಳ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ಕಂಪಲ್ಸರಿ ಕನ್ನಡ ಒಂದು ಪತ್ರಿಕೆಗೆ ಈ ಒಂದು ಸೆಂಟ್ರಲ್ನಲ್ಲಿ 432 ಅಭ್ಯರ್ಥಿಗಳು ನೋಂದಾಯಿಸಿಕೊಂಡಿದ್ದು, ಈ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಲು ಎಲ್ಲ ಮುಂಜಾಗ್ರತಾ ಕ್ರಮವನ್ನು ವಹಿಸಿ ಎಲ್ಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ.
ಎಷ್ಟು ರೂಮ್ಗಳಿದೆ ಸರ್?
ಒಟ್ಟು 18 ರೂಮ್ಗಳಲ್ಲಿ ಇಷ್ಟು ಮಕ್ಕಳನ್ನು ನಾವು ಒಂದು ರೂಮಿಗೆ 24ರಂತೆ ನಾವು ನಿಯೋಜನೆ ಮಾಡಿದ್ದು, 3 ಜನ PH ಅಭ್ಯರ್ಥಿಗಳು ಇರುವುದನ್ನು ನೆಲಮಾಳಿಗೆಯಲ್ಲಿ ಅವರಿಗೆ ಆಸನ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಅವರಿಗೆ ಸಪ್ರೇಟ್ ರೂಮ್.
ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟ ಹಾಗೆ ಪರೀಕ್ಷಾ ಪ್ರಾಧಿಕಾರದವರು ಮಾರ್ಗಸೂಚನೆಯಂತೆ ಅವರಿಗೆ ವಸ್ತ್ರ ಸಂಹಿತೆಯನ್ನು ಜಾರಿಗೊಳಿಸಲಾಗಿದ್ದು, ಯಾವುದೇ ಒಂದು ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ತರಲಿಕ್ಕೆ ಪರೀಕ್ಷೆ ಹಾಲ್ನಲ್ಲಿ ಅವಕಾಶ ಇಲ್ಲ. ಯಾವುದೇ ಮೊಬೈಲ್ ಇರ್ಬೋದು ಅಥವಾ ಯಾವುದೇ ಬ್ಲೂಟೂತ್ ಒಂದು ಐಟಮ್ ಇರ್ಬೋದು ಅಥವಾ ಯಾವುದೇ ಇನ್ನಿತರ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಪರೀಕ್ಷಾ ಕೇಂದ್ರದಲ್ಲಿ ನಿಷೇಧಿಸಲಾಗಿ ಯಾವುದೇ ಒಂದು ಮೆಟಲ್ ವಸ್ತುಗಳನ್ನು ಈ ಒಂದು ಪರೀಕ್ಷಾ ಕಾರ್ಯದಲ್ಲಿ ತರಲಿಕ್ಕೆ ಅವಕಾಶ ಇಲ್ಲ. ಮತ್ತು ಯಾವುದೇ ಪತ್ರ, ಚೀಟಿ, ಇತರೆ ವಗೈರೆಗಳನ್ನು ನಿಷೇಧಿಸಿ ಈ ಪರೀಕ್ಷಾ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಲಾಗುತ್ತಿದೆ. ಡ್ರೆಸ್ ಕೋಡ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಅಭ್ಯರ್ಥಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಪುರುಷ ಅಭ್ಯರ್ಥಿಗಳಿಗೆ ಯಾವ ತುಂಬು ತೋಳಿನ ಶರ್ಟನ್ನು ಧರಿಸಲಿಕ್ಕೆ ಅವಕಾಶ ಇಲ್ಲ. ಮತ್ತು ಈ ಹೆಣ್ಣು ಮಕ್ಕಳಿಗೆ ಮಾಂಗಲ್ಯ ಸರವನ್ನು ಒಂದು ಬಿಟ್ಟು ಅಥವಾ ಕಾಲು ಉಂಗುರವನ್ನು ಬಿಟ್ಟು ಯಾವುದೇ ಇತರ ಆಭರಣಗಳನ್ನು ಧರಿಸಲಿಕ್ಕೆ ಅವಕಾಶಗಳು ಇರುವುದಿಲ್ಲ ಎಂಬ ಸೂಚನೆಯನ್ನು ಕೊಟ್ಟು ಪರೀಕ್ಷೆಯನ್ನು ನಡೆಸಲಾಗುತ್ತಿದೆ.
ನಿಮ್ಮ ಹೆಸರು?
ನನ್ನ ಹೆಸರು ಜಯರಾಮ್, ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ನಾಗಮಂಗಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.